ಆ ಸೀರಿಯಸ್ ಮಕ ಬಿಡಿ ಫಸ್ಟು.
ನಮ್ಮ ಮುಖ ಹಂಗೆ ಇರತ್ತೆ, ಏನ್ ಮಾಡ್ತೀರಿ?
ಅಲ್ಲಿ ನೋಡಿ ಕೋಪ ಬರ್ತಾ ಇದೆ ನೋಡಿ, ನೋಡಿ ಅದೇ ಕೋಪದಿಂದ ಹೇಳ್ತಾ ಇದ್ದೀರಾ ಬ್ರೋ.
ಏನ್ ಏನ್ರಿ?
ಅಯ್ಯೋ ಯಾಕಪ್ಪ ಬೆಳಗ್ಗೆ ನಂಗೆ ತಲೆ ತಿಂತಾ ಇದೆಯಾ?
ಅಡ್ರೆಸ್ ಹೇಳಿದ್ರೆ
ಕೇಳಿದ್ರೆ ಅಡ್ರೆಸ್ ಕೇಳು
ಹಾ ಹಾ,
ಹೋಗ್ಬೇಕಲ್ವಾ? ಏನು ಮುಖ ಈ ತರ ಮಾಡ್ಕೊಂಡು ಹೇಳ್ತಾ ಇದ್ದೀರಾ ಅಂತ ಏನ್ ಮಾತಣ್ಣ?
ಏನಾಗೈತೆ ಅವ್ರಿಗೆ?
ಬ್ರೋ. ಇಲ್ಲಿ ಮಂಗಂಪಳ್ಳಿ ಹೆಂಗೆ ಹೋಗೋದು?
ಹಿಂಗೆ ಮಂಗಂಪಳ್ಯ ರೈಟ್ ತಗೊಳ್ಳಿ, ಹಿಂಗೆ ಹೋಗುತ್ತೆ ಹಂಗೆ ಹೋಗುತ್ತೆ.
ಹಾ ಹೌದಾ?
ಹಾ,
ಸ್ವಲ್ಪ ಕರೆಕ್ಟಾಗಿ ಹೇಳಿ ಬ್ರೋ. ಅದೇ ಮಕ ಕೋಪದಿಂದ ಹೇಳ್ತೀರಲ್ಲ ಬ್ರೋ, ಸ್ವಲ್ಪ ಕರೆಕ್ಟಾಗಿ ಹೇಳಿ. ಕೋ
ಕೋಪದಲ್ಲಿ ಕೋಪದಲ್ಲಿ ಹೇಳ್ತಾ ಇರೋದು ನಾನು ಇವತ್ತನೇ ಹೇಳ್ತಾ ಇದ್ದೀನಿ. ಹಂಗೆ ಕೋಪದಲ್ಲಿ ಹೇಳ್ತಾ ಕೋಪದಲ್ಲಿ ಕೋಪ ಇನ್ನ ಇನ್ನ ಭಯಂಕರ ಕೋಪ ಬರುತ್ತೆ ಕೋಪ ಅಲ್ಲ ಇದು.
ಅದು ನೋಡಿ ಕೋ ಅಲ್ಲಿ ನೋಡಿ ಇವಾಗ ನೋಡಿ ಕೋಪದಿಂದನೇ ಹೇಳ್ತೀವಿ, ಅದೇ ಹೇಳ್ತಾರದು. ಸ್ವಲ್ಪ ಪ್ರೀತಿಯಿಂದ ಏನ್ ಹೇಳ ಬ್ರೋ, ಯಾರಿಗಾದ್ರೂ ಒಂದು ಅಡ್ರೆಸ್ ಕೇಳ್ತಾವ್ರಂದ್ರೆ ಒಂದು ಪ್ರೀತಿಯಿಂದ ಹೇಳಿ ಬ್ರೋ.
ನಾನು ನಿನ್ಗೇನಂತ ಹೇಳ್ದೆ ಇವಾಗ? ನಾನು ಹೇಳಿಲ್ವಾ ಹಿಂಗೋಗಿ ಹಿಂಗೆ ಹೋಗು ಅಂದ್ಬಿಟ್ಟು?
ಹೆಂಗೆ?
ಅದೇನ್ ಹಿಂಗನ ಹೋಗುತ್ತೆ ಹಿಂಗನ ಹೋಗುತ್ತೆ.
ಅದೇ ಬ್ರೋ, ಅದು ಹಿಂಗನ ಹೋಗುತ್ತೆ ಹಿಂಗನ ಹೋಗುತ್ತೆ ಅಂದ್ಬಿಟ್ರೆ ಅದೇ ಇವಾಗ ನಾನು ಹಿಂಗಂತ ಹೋಗಲ್ಲ ಹಿಂಗಂತ ಹೋಗಲ್ಲ ಬ್ರೋ.
ಹಿಂಗೋದ್ರೂ ಮಂಗಂಪಾಳ್ಯ, ಹಿಂಗೋದ್ರೂ ಮಂಗಂಪಾಳ್ಯ ಗೊತ್ತಾ?
ಬಟ್ ನಮ್ಗೆ ಒಂದು ರೂಟ್ ಹೇಳಿ, ನನ್ಗೆ ಅಡ್ರೆಸ್ಸೇ ಗೊತ್ತಿಲ್ಲ. ಇವಾಗ ನನ್ಗೆ ಗೊತ್ತಿಲ್ವಾ ಹೆಂಗಂದ್ರೆ ಹಂಗೆ ಹೋಗ್ಬೋದು ಅಂತ ಗೊತ್ತಿಲ್ವಾ?
ಹಿಂಗ್ ಹೋಗ್ಬಿಟ್ಟು ಲೆಫ್ಟ್ ತಗೋ.
ಹಾ ನೋಡಿ ಅದೇ ಕೋಪದಿಂದ ಹೇಳ್ತಾ ಇದ್ದೀರಾ ಬ್ರೋ.
ಅಯ್ಯೋ ಯಾಕಪ್ಪ ಬೆಳಗ್ಗೆ ನಂಗೆ ತಲೆ ತಿಂತಾ ಇದೆಯಾ? ಅಯ್ಯೋ ಯಾಕಪ್ಪ ಬೆಳಗ್ಗೆ ನಂಗೆ ತಲೆ ತಿಂತಾ ಇದೆಯಾ?
ಅಲ್ಲ ಬ್ರೋ, ಒಂದು ಪ್ರೀತಿಯಿಂದ ನಕ್ಕೊಂಡು ಹೇಳಿ.
ನಾನು ಪ್ರೀತಿಯಿಂದ ನಾನು ಪರಿಚಯ ಮಾಡಿ ನನ್ಗೆ ಹೇಳಿಲ್ವಾ? ಕೋಪ ಅಂದ್ರೆ ಏನ್ ಗೊತ್ತಾ?
ಹಾ ಹೇಳಿ ಕೋಪ
ಇನ್ನ ಕೋಪ ಇನ್ನ ಗೊತ್ತಾ ಗೊತ್ತಾ ಕೋಪ ಅಂದ್ರೆ ಗೊತ್ತಾ? ಬಾಯಲ್ಲಿ ಗೊತ್ತಾ? ಬರೋದೇ ಬೇರೆ ಮಾತು.
ಅಣ್ಣ, ಇರ್ಲಿ ಅಣ್ಣ.
ಹಿಂಗೋಗು, ಹಿಂಗೆ ಹಿಂಗೆ ರೈಟ್ ತಗೊಂಡು ಲೆಫ್ಟ್ ತಗೋ, ಇಲ್ಲಾಂದ್ರೆ ಹಿಂಗ್ ತಗೊಂಡು ರೈಟ್ ತಗೋ, ಸ್ಟ್ರೈಟ್ ಹೊಡ್ಕೊಂಡು
ನನ್ಗೊಂದು ನೋಡಿ ಇದೇ ಹೇಳ್ತಾರ, ಒಂದು ನನಗೇನ ಹೇಳ, ಒಂದು ಅಡ್ರೆಸ್ ಹಿಂಗ್ ಒಂದ್ ಹೇಳ್ಬಿಟ್ರೆ ಹಿಂಗ್ ಹೋಗ್ಬಿಟ್ಟು
ಹಿಂಗೆ ಆಯ್ತು, ಹಿಂಗೆ ಹೋಗು, ಸೆಕೆಂಡ್ ಲೆಫ್ಟ್, ಸೆಕೆಂಡ್ ಲೆಫ್ಟ್.
ಅದ್ ನೋಡಿ ಕೋಪದಿಂದ ಹೇಳ್ಬೇಡಿ ಅಣ್ಣ, ನನ್ಗೆ ಬೇಜಾರಾಗುತ್ತೆ.
ಅಯ್ಯೋ
ಒಂದ್ ಬೇಜಾರಾಗುತ್ತೆ. ಒಂದ್
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಊರ್ ಬಿಟ್ಟು ಊರ್ ಬಂದಿದ್ದೀನಿ.
ನಂಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲಪ್ಪ, ಇಲ್ಲ
ಏನಾಯ್ತಣ್ಣ? ಏನಾಯ್ತಣ್ಣ? ಹಾ,
ಮತ್ತೆ ಇರ್ಮಚ್ಚ ಮಾಡ್ತೀನಿ, ಇರ್ಮಚ್ಚ.
ಇಲ್ಲ ಬ್ರೋ, ಹಿಂಗೇನಲ್ಲ ಅದು ಒಂದ್
ಏನಾಯ್ತಣ್ಣ?
ಅಡ್ರೆಸ್ ಹೇಳ್ತಾ ಇದ್ದೀನಿ, ಹಿಂಗೋಗಿ ಹಿಂಗೋಗು ಅಂದ್ರೆ ಕೋಪ ಹೇಳ್ತಾ ಹೇಳ್ತಿದ್ದಾರೆ ಕೋಪದಿಂದ.
ಹಾ,
ನೀನ್ ನಂಗೆ ಏನ್ ಮಾಡಿದ್ಯಾ ಕೋಪ ಮಾಡಕ್ಕೆ?
ಅಲ್ಲ ಬ್ರೋ, ಏನಿಲ್ಲ, ಒಂದ್ ಕಡೆಯಿಂದ ಬಂದಿರ್ತೀವಿ ನಾವು.
ನೀನ್ ನಂಗೆ ಏನ್ ಮಾಡಿದ್ಯಾ? ನೀನ್ ನೀನ್ ನನಗೆ ನೀನ್ ನನಗೆ ಏನ್ ಮಾಡಿದ್ಯಾ ಹೇಳು?
ನೀವು
ಅಲ್ಲ ಗುರು, ನೀ ಏನ್ ಏನ್
ಏನಿಲ್ಲ ಗುರು, ಮಂಗಪಳ್ಳಿಗೆ ಹೆಂಗ್ ಹೋಗೋದು ಒಂದೇ, ಅವ್ರ ಕೋಪದಿಂದ ಹೇಳ್ತಾರೆ, ನಂಗೆ
ಹಾ,
ಕೋಪ ಹಿಂಗೋಗು ಹಿಂಗೋಗು ಅಂದ್ರೆ ಅದು ಕೋಪನಾ?
ಬೇಜಾರಾಗಲ್ವಾ?
ಓ ಅಣ್ಣ, ಸ್ವಲ್ಪ ಕೋಪ ಮುಖದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ಹಂಗೆ ಹೇಳ್ತಾವನೆ.
ನಾನ್ ಏನಿಲ್ಲಪ್ಪ, ಹಿಂಗೋಗಿ ತಗೊಂಡು ಅಲ್ಲಿ ಲೆಫ್ಟ್ ತಗೋಪ್ಪ ಸಿಗುತ್ತೆ.
ಅಲ್ಲ ಬ್ರೋ, ಇದು ತಪ್ಪು ಬ್ರೋ. ಇದು ಒಬ್ರಿಗೆ
ಮಾತಾಡೇ ಇಲ್ಲಪ್ಪ ಕೋಪದಲ್ಲಿ, ಮಾತಾಡೇ ಇಲ್ಲಪ್ಪ ಕೋಪದಲ್ಲಿ, ಕೋಪದಲ್ಲಿ ನಾನು ಮಾತಾಡೇ ಇಲ್ಲ ಕೋಪದಲ್ಲಿ.
ಗುರು ಅಣ್ಣ, ಏನ್ ಗೊತ್ತಾ, ನೀವು ಯಾವ್ದೋ ಟೆನ್ಷನ್ ಅಲ್ಲಿ ಕೋಪ ಮಾಡ್ಕೊಳ್ಳೋ ತರ ಇದೆ, ಅದಕ್ಕೆ.
ಆಹಾ ಹಂಗಿದ
ಹಾ ಹಾ, ನೋಡಿ
ಟೆನ್ಷನ್ ಇದೆ ನಾನು,
ಟೆನ್ಷನ್ ಅಲ್ಲಿ ಇದೆ, ಮುಖ ಕೋಪದಲ್ಲಿ ಕಾಣಿಸ್ತೈತೆ. ಹಾ ನೋಡಿ,
ಟೆನ್ಷನ್ ಇದೆ ನಾನು,
ಟೆನ್ಷನ್ ಅಲ್ಲಿ ಇದೆ, ಮುಖ ಕೋಪದಲ್ಲಿ ಕಾಣಿಸ್ತೈತೆ.
ನಾನು ಕರೆಕ್ಟಾಗೆ ಇದ್ದೀನಿ.
ಹೌದಾ?
ನಾನು ಕರೆಕ್ಟಾಗಿ ಹೇಳ್ತೀನಿ.
ಸ್ಮೈಲ್ ಮಾಡಿ ಅಣ್ಣ.
ಏನ್ ಸ್ಮೈಲ್ ಮಾಡೋದು?
ಮುಖದಲ್ಲಿ ಕೋಪ ಕಾಣಿಸ್ತಾ, ಅದಕ್ಕೆ ಹುಡುಗ ಹಂಗೆ ಹೇಳ್ತಾವನೆ.
ಯಾವತ್ತು ಅಷ್ಟೇ ಬ್ರೋ.
ಆಯ್ತಪ್ಪ ಸಮಯ, ಹಿಂಗ್ ಹೋಗು, ಇಲ್ಲ ನಿನ್ನಿಷ್ಟ, ಹೆಂಗನ ಹೋಗು, ಹೋಟೆಲ್ ಮಂಗಂಪಳ್ಳಿ ಸಿಗುತ್ತೆ ಸರ್ಕಲ್ಲು. ಏನ್ ಬ್ರೋ, ನಾವ್ ಯಾಕೆ ಬ್ರೋ ಕೋಪ ಮಾಡ್ಕೊಂಬೇಕು ಹೇಳು?
ಕಾಮಿಡಿ ಪ್ರೋಗ್ರಾಮ್ ಇದೆ, ದಯವಿಟ್ಟು ಸಾರಿ.
ಬೇಜಾರ್ ಮಾಡ್ಕೊಡಿ,
ಕೋಪನೇ ಕೋಪನೇ
ಅದು ಸೂಪರ್, ಹಂಗೆ ಇರ್ಬೇಕು.
ನಗ್ನಗ್ತಾ ಇರ್ಬೇಕು ಜೀವನದಲ್ಲಿ ಯಾವತ್ತು.
ಮಾಡ್ಕೊಂಡಿಲ್ಲ ನನ್ಗೆ.
ಏನ್ ಹೇಳ ಬ್ರೋ ಕಾನ್ಸೆಪ್ಟ್? ಕಾನ್ಸೆಪ್ಟ್ ಹೇಳ. ನಗ ನಗದಿದ್ದೆ ಹೇಳೋರ್ಗು ಕೋಪ ಬರ್ಸ್ಬೇಕು ಅದೇ.
ಇದೆಲ್ಲ ಆಯ್ತಾ, ನೀವು ಲೈಟ್ ಮಾಡ್ಬೇಡ್ರಿ ಬಾಯ್.
ದಯವಿಟ್ಟು ಸಾರಿ, ದಯವಿಟ್ಟು ಏನಿಲ್ಲ. ಇಲ್ಲಿ ಕೇಳಿ ಬ್ರೋ, ಏನ್ ಹೇಳ ಒಂದ್ ಹೇಳ್ತೀನಿ ನೋಡಿ ಬ್ರೋ.
ಸಾರ್ಗೆಲ್ಲ ಕೈ ಕೈಯೆಲ್ಲ ಮುಗಿಬೇಡಿ, ಕೈಯೆಲ್ಲ ಮುಗಿಬೇಡಿ.
ಯಾಕಂತ ಕೇಳಿ, ಇದ್ರಲ್ಲಿ ಏನ್ ತಪ್ಪಾಗೇನು ಇದ್ ಮಾಡಿಲ್ಲ. ಇವಾಗ ನೀವು ನೀವೇನ್ ತಪ್ಪಾಗೇನು ಹೇಳಿಲ್ಲ, ಅದೊಂದು ಕಾಮಿಡಿ ರೀತಿಯಲ್ಲಿ ಮಾಡಿದ್ವಿ.
ಹೇಳಿ
ಅದೇ ಹೇಳ್ತದು ಆಯ್ತಾ, ನೀವು ಕೈಯೆಲ್ಲ ಮುಗಿಬೇಡಿ, ಪರವಾಗಿಲ್ಲ, ಓಕೆ it's okay, ಏನಿಲ್ಲ.
ದಯವಿಟ್ಟು ಸಾರಿ. okay, ಹಾ ನಿಮಗ್ ಬೇಜಾರಿಲ್ಲಲ್ಲ ಕೇಳಿದ್ದು?
ಏ ನನ್ಗೇನಕ್ಕೆ ಬೇಜಾರು, ನನ್ಗೇನಕ್ಕೆ
ಇವಾಗ ಏನೋ ಹಿಂಗ್ ಬಂದ್ಬಿಟ್ಟು ನನ್ನ ಮಕ್ಳು
ಏನ್ ಗೊತ್ತಾ,
ಬೇಜಾರು?
ಹಿಂಗೆ ಮಾಡ್ಬಿಟ್ಟು ಈ ತರ ಹೇಳ್ಬಿಟ್ರಲ್ಲ ಅಂತ.
ಇದ್ ಮಾಡ್ತಾರಂದ್ರೆ ನಾವು ಕಾಮಿಡಿ ಉದ್ದೇಶಕ್ಕೋಸ್ಕರ ಯಾವುದಕ್ಕೆ ಕಾರಣಕ್ಕೂ ಬೇಜಾರು ಮಾಡ್ಬಿಡಿ.
ಓಕೆ ಓಕೆ ಹಾ ಹಾ
ನಮ್ಮ ಕ್ಯಾಮ್ರಾ ಇದೆ, ಒಂದೇ ಒಂದು ಆಯ್ ಮಾಡಿ.
ಒಂದ್ ಆಯ್ ಮಾಡ್ಬಿಡಿ ಬ್ರೋ, ಹಂಗೆ ಆಯ್ ಮಾಡ್ಬಿಡಿ ಒಂದು.
ಹಾಯ್ ಹಾಯ್.
ಸರಿನಾ ಬ್ರೋ?
ಹಾ.
ಮಂಗಂಪಳ್ಳಿಗೆ ಹೆಂಗ್ ಹೋಗೋದು?
ಇವಾಗ ಡೌನ್ ಡೌನ್ ಹೋಗ್ರಿ, ರೈಟ್ ತಗೊಳ್ಳಿ, ಸ್ಟ್ರೈಟ್ ಒಂದೇ ಹೋಗುತ್ತೆ.
ಹಾ ಹಾ ಸರಿ, ಕರೆಕ್ಟಾಗಿ ಹೇಳೋಣ. ಅದೇ ಕೋಪ ಮಾಡ್ಕೊಂಡು ಹೇಳ್ತೀರಣ್ಣ.
ಕರೆಕ್ಟ್ ಇದು
ಅಲ್ಲಿ ಕೋಪ ಮಾಡ್ಕೊಂಡು ಹೇಳ್ತಾರೆ, ಮಕ್ಕ ನೋಡಿ ಕಾಣಿಸ್ತಾ ಇದೆ ಕೋಪ ಮಾಡ್ಕೊಂಡು ಹೇಳೋದು.
ಇಲ್ಲ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮುಖ ಚಿಕ್ಕನು ಹಂಗೆ ಇರೋದು ಕೊಪ್ಪ ತರ.
ಸ್ವಲ್ಪ ಅಡ್ರೆಸ್ಸು
ಸ್ಟಾರ್ಟಿಂಗ್ ಮುಖ ಚಿಕ್ಕನು ಹಂಗೆ ಇರೋದು ಕೊಪ್ಪ ತರ.
ಇಲ್ಲ, ನಿಮ್ದು ಕೋಪ ತರಾನೇ ಇರೋದು. ನಿಮ್ದು ಒಂದು ಹೆಂಗಿದೆ ಗೊತ್ತಾ, ಒಳ್ಳೆ ರಫ್ ಆಗಿ ಒಳ್ಳೆ ಕುಂಬಳಕಾಯ್ದಂಗಿದೆ. ಅದ್ ನಾವು ನೋಡಿದ ತಕ್ಷಣ ಭಯ ಬೀಳ್ಬೇಕು, ಹಂಗೆ ಹೇಳ್ತೀರಾ. ಸ್ವಲ್ಪ ಯಾರು ಹೇಳಿದ್ರೆ ಕರೆಕ್ಟಾಗಿ ಹೇಳೋದು ಕಲ್ತ್ಕೊಳ್ಳಿ. ಹೆಂಗೋಗ್ಬೇಕು?
ಡೌನ್ ಹೋಗ್ರಿ, ಡೌನ್ ಹೋಗಿ ರೈಟ್ ತಗೊಳ್ಳಿ, ರೈಟ್ ತಗೊಳ್ಳಿ ಒಂದೇ ಮುಖ ಹಂಗೆ ಇರೋದು.
ಹಾ ಹಾ ಮತ್ತೆ ನೋಡಿ ಅಲ್ಲಣ್ಣ, ಸ್ವಲ್ಪ ನಕ್ಕೊಂಡು ಹೇಳೋಣ. ಅದೇನಣ್ಣ ಒಳ್ಳೆ ಕೋಪದಿಂದ ಹೇಳ್ತೀರಣ್ಣ, ಸ್ವಲ್ಪ ನಕ್ಕೊಂಡು ಹೇಳಿ. ಅಲ್ಲಿ ಮಕ್ಕ ಸ್ವಲ್ಪ ಮಕ್ಕ ಚೇಂಜ್ ಮಾಡಿ ಹೇಳಿ, ಚೇಂಜ್ ಮಾಡಿ ಮಕ್ಕ ಇವಾಗ ಹೇಳಿ. ನಕ್ಕೊಂಡು ಹೇಳಿ. ಅಲ್ಲಿ ಮಕ್ಕ ಸ್ವಲ್ಪ ಮಕ್ಕ ಚೇಂಜ್ ಮಾಡಿ ಹೇಳಿ, ಚೇಂಜ್ ಮಾಡಿ ಮಕ್ಕ ಇವಾಗ ಹೇಳಿ.
ಆ ಎಲ್ಲಿಗೆ ಹೋಗ್ಬೇಕಂದೆ ನೀನು? ವೈಟ್ ಹೌಸ್ಗೆ. ವೈಟ್ ಹೌಸಾ? ಬಾ ಕೂತ್ಕೋ.
ಡೌನ್ ಹೋಗ್ರಿ, ಡೌನ್ ಹೋಗಿ ರೈಟ್ ತಗೊಳ್ಳಿ.
ಹ್ಮ್
ಇಲ್ಲೊಂದು ಅಯ್ಯಪ್ಪನ ದೇವಸ್ಥಾನ ಇದೆ, ಎಷ್ಟು ಚೆನ್ನಾಗ್ ಕಟ್ಟಿದಾರೆ ಅಂತೀಯ ದೇವಸ್ಥಾನನ. ಏನ್ ಮಕ ನೋಡ್ತೀಯ? ಕೈ ಮುಕ್ಕಳ.
ಅಲ್ಲಣ್ಣ, ಒಂದು ಒಂದು ನಕ್ಕೊಂಡು ಒಂದು ಪ್ರೀತಿ ಅನ್ನೋದೇ ಇಲ್ವಾ? ಸ್ವಲ್ಪ ನಕ್ಕೊಂಡು ಸ್ವಲ್ಪ ಅದು ಅದೇನಿಲ್ಲ, ಆ ಸೀರಿಯಸ್ ಮಕ ಬಿಡಿ ಫಸ್ಟು,
ನಮ್ಮ ಮುಖ ಹಂಗೆ ಇರೋದು, ಏನ್ ಮಾಡ್ತೀರಿ ಇವಾಗ?
ಆ ಸೀರಿಯಸ್ ಮಕ ಬಿಡಿ ಫಸ್ಟು.
ನಮ್ಮ ಮುಖ ಹಂಗೆ ಇರೋದು, ಏನ್ ಮಾಡ್ತೀರಿ ಇವಾಗ?
ಅಲ್ಲಿ ನೋಡಿ ಕೋಪ ಬರ್ತಾ ಇದೆ ನೋಡಿ, ನೋಡಿ ಕೋಪ ಕೋಪ ಬರ್ತಾ ಏನಣ್ಣ ರೀ ಅವಳು.
ಏನ್ ಏನ್ರಿ
ಹಂಗೆ ಇರೋದು.
ಅಲ್ಲ, ಏನಾಯ್ತು?
ಅಡ್ರೆಸ್ ಕೇಳಿದೆ ಗುರು, ಅಡ್ರೆಸ್ ಕೇಳಿದಿಕ್ಕೆ ಕೋಪದಿಂದ ಹೇಳ್ತಾವ್ರ, ಒಂದು ಪ್ರೀತಿಯಿಂದ ಬೇಡ ಹೇಳೋದು.
ಹಾ,
ನಾನು ಅವ್ರ ಮನೆನ ಕೇಳಿದೆ, ನಾನು
ಏನ್ ಅಡ್ರೆಸ್ ಕೇಳಿದ್ರಿ?
ನಾನು ಮಂಗಂಪಳ್ಳಿಗೆ ಹೋಗ್ಬೇಕು, ಅದು ಕೋಪದಿಂದ ಹೇಳ್ತಾವ್ರ.
ಹಾ,
ಅಡ್ರೆಸ್ ಹೇಳು ಅಂತಂದ್ರೆ ಕೋಪದಿಂದ ಹೇಳ್ತಾವ್ರು.
ನೋಡಿ,
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಏಯ್ ಸ್ವಲ್ಪ ಸ್ವಲ್ಪ ಕೋಪ ಬರ್ತೈತಿ ಇವ್ರಿಗೆ.
ಇಲ್ಲ, ಅದೇ ಹೇಳ್ತಾರ ನಾನು, ಅವ್ರ ಕೋಪದಿಂದ ಇರೋದಕ್ಕೆ ನಾನು ಹೇಳ್ತಾ ಇರೋದು. ಅವ್ರು ನೋಡಿದ್ರೆ ನನ್ ಮೇಲೆ ರೈಸ್ ಆಗ್ತಾರ ಅವರು.
ಹೇಳಿ, ಪ್ರೀತಿಯಿಂದ ಏನ್ ಅಡ್ರೆಸ್ ಅನ್ನ ಕೇಳ್ತಾನೆ, ಪ್ರೀತಿಯಿಂದ ಹೇಳಿದ್ರೆ ಮುಗೀತು.
ಅದೇ ಅಣ್ಣ,
ಕೋಪ ಯಾಕೆ ಮಾಡ್ಕೋತೀರಾ
ಮುಖ ಚಿಕ್ಕವನು ಹಂಗೆ ಇರೋದು, ಚಿಕ್ಕಯಿಂದ ಸ್ವಲ್ಪ ಕೋಪ ತರ ಇದೆ. ಮುಖ ಚಿಕ್ಕವನು ಹಂಗೆ ಇರೋದು, ಚಿಕ್ಕಯಿಂದ ಸ್ವಲ್ಪ ಕೋಪ ತರ ಇದೆ.
ಇವಾಗ ದೊಡ್ಡವರಾಗಿದ್ರೆ ಸ್ವಲ್ಪ ಚೇಂಜ್ ಆಗ್ಬೇಕಲ್ವಾ? ಹಂಗೆ ಇದ್ರೆ ಹಿಂಗೆ ಚಿಕ್ಕವ್ರ ತರ ಇದ್ರೆ ಹೆಂಗಾಗುತ್ತೆ ಹೇಳಿ? ಹಾ, ಹೆಂಗ್ ಹೋಗ್ಬೇಕು ಹೇಳಿ? ಕರೆಕ್ಟಾಗಿ ಹೇಳಿದ್ರೆ ಹೋಗ್ಬಿಡ್ತೀನಿ. ಸ್ವಲ್ಪ ನಕ್ಕೊಂಡು ಹೇಳಿ, ನಾನು ಹೋಗ್ಬಿಡ್ತೀನಿ ಖುಷಿಯಿಂದ. ಹೆಂಗ್ ಹೋಗ್ಬೇಕು?
ಹೋಗಿ ಡೌನ್
ಹೋಗೋಣ ಹೇಳಿ ಅಣ್ಣ, ಸ್ವಲ್ಪ ನಕ್ಕೊಂಡು ಕರೆಕ್ಟಾಗಿ ಹೇಳಿ ಅಣ್ಣ, ಹೇಳಿ.
ಗೊತ್ತಿಲ್ಲ
ನೋಡಿ ಇವಾಗ ನೋಡಿ ನೋಡಿ ಇದೇ ಬೇಜಾರಾಗೋದು ನಾವು. ನೀವು ನೋಡಿ ಸ್ಟಾರ್ಟಿಂಗ್ ಹೇಳಿದ್ರಿ ಲೊಕೇಶನ್, ಅದನ್ನೇ ಕರೆಕ್ಟಾಗಿ ಹೇಳ್ಬಿಟ್ರೆ ನಾನು ಹೋಗ್ಬಿಡ್ತೀನಿ ಅಣ್ಣ. ಹೇಳಿ.
ಗೊತ್ತಿಲ್ಲ.
ಇಲ್ಲ ಇಲ್ಲ ಹೇಳಿ ಇವಾಗ ಕರೆಕ್ಟಾಗಿ. ನೀವು ಹೆಂಗ್ ಹೇಳಿದ್ರು ಹೋಗ್ತೀನಿ ಅಣ್ಣ. ಇವಾಗ ಹೆಂಗ್ ಹೋಗ್ಬೇಕು ಹೇಳಿ?
ಗೊತ್ತಿಲ್ಲ. ಹೋಗಿ
ಸ್ಟ್ರೈಟ್ ಹೋಗ್ಬಿಟ್ಟು ಡೆಡ್ ಎಂಡ್ ಹೋಗಿ.
ರೈಟ್ ಹೋಗಿ ಡೌನ್ ಹೋಗ್ಬೇಕು.
ನೀವೇ?
ನೀವು ಕರೆಕ್ಟಾಗಿ ಹೇಳಿ ಅಣ್ಣ.
ಕೋಪ ಮಾಡ್ಕೊಂಡವ್ರು ನೀವ್ ಹೇಳಿ ಸತ್ಯನೇ, ಕೋಪ ಮಾಡ್ಕೊಂಡವ್ರು
ಅಯ್ಯೋ, ಆ ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀರಾ ನೀವು?
ದಯವಿಟ್ಟು ಸಾರಿ. ಕ್ಯಾಮ್ರಾ ನೋಡಿ, ಕ್ಯಾಮ್ರಾ
ಫಸ್ಟೇ ಡೌಟ್ ನೋಡ್ ನೋಡ್ತಾ ಫಸ್ಟೇ ಡೌಟ್ ಬಂತು.
ನಿಜ ಕೋಪ ಬತ್ತಲ್ಲ ಬರೋ ನಿಮ್ಗೆ? ನಿಜ ಅಲ್ಲ?
ಚೆನ್ನಾಗ್ ಚೆನ್ನಾಗ್ ಕೋಪ ಮಾಡ್ಕೊಂಡ್ರು ನೀವು, ಸಖತ್ತಾಗಿ.
ಏನಕ್ಕೆ ಆ ನಿಜ ಕೋಪ ಬರ್ತಾರೆ ನಿಮಗೆ? ನನಗೆ ಆ ಕೋಪ ಬಂದಿದ್ರೆ ನಗ ಬಂದ್ಬಿಡ್ತು. ಸರಿ, ತಮಾಷೆ ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ನಾನು ತರ್ಲೆ ಅಂತ. ಹಾ ನೋಡಿ, ಸರಿ ಅಣ್ಣ.
ತರ್ಲೆ ಮಕ್ಳು ಇದನ್ನ ನೋಡ್ತಾ ಇದ್ದೆ.
ತರ್ಲೆ ನನ್ನ ಮಕ್ಳು, ನಾನು ತರ್ಲೆ, ಎರಡು ಚಾನಲ್ ಇದೆ.
ಎರಡು ಚಾನಲ್ ಇದೆ, ಎರಡು ಚಾನಲ್ ನೋಡಿ.
ಹಾ ಹಾ ನಾನು ತರ್ಲೆದಲ್ಲಿ ನಮ್ದು ಬರುತ್ತೆ, ತರ್ಲೆ ನನ್ನ ಮಕ್ಕಳಲ್ಲ ಅವ್ರದ್ದು ಬರುತ್ತೆ ನೋಡಿ. ಸರಿನಾ
ಕ್ಯಾಮ್ರಾ ಒಂದು ಐ ಮಾಡ್ಬಿಡಿ ಹಿಂಗೆ ಪಟ್ಟಂತ.
ಹಾಯ್.
ಬ್ರೋ? ಇದು ಮಂಗಂಪಳ್ಳಿ ಹೆಂಗ್ ಹೋಗೋದು ಬ್ರೋ ಇಲ್ಲಿ? ಮಂಗಂಪಳ್ಳಿ ಹಾ
ಸ್ಟೇಡು ಸ್ಟೇಡ್ ಹೋಗಿ ಡೆಡ್ ಎಂಡ್.
ಡೌನ್ ಸ್ಟೇಟ್
ಹಾ ಸ್ವಲ್ಪ ಮಕ್ಕ ಚೇಂಜ್ ಮಾಡ್ಕೊಂಡು ಹೇಳಿ ಬ್ರೋ. ಈ ತರ ಕೋಪ ಮಾಡ್ಕೊಂಡು ಹೇಳಿದ್ರೆ ಹೆಂಗೆ?
ಇರಿ, ಇನ್ಫಾರ್ಮ್ ಮಾಡಿ
ಕೋಪಕ್ಕೆ ಅಡ್ರೆಸ್ ಹೇಳಕ್ಕೆ ಏನ್ ಕೋಪ ಅಲ್ಲ, ನಾನ್ ನಾನ್ ಮಾತಾಡ್ತಾ ಇರೋದು ಬೇರೆ ಮಾತು. ನಿಮ್ಗೆ ಏನ್ ಕೋಪ ಮಾಡ್ಕೊಂಡು ಹೇಳೋದು ಏನಿಲ್ಲ.
ಇಲ್ಲ ಕೋಪ ಹೇಳಿ ಬ್ರೋ.
ಸ್ಟೇಟ್ ಹೋಗಿ ಡೌನು.
ಸ್ಟ್ರೈಟ್ ಡೆಡ್ ಹ್ಯಾಂಡ್ ಸರ್ಕಲ್ ಸಿಗುತ್ತೆ, ರೈಟ್
ಹಾ
ಮಾಡ್ತೇನೆ.
ತಗೊಳ್ಳಿ, ಸ್ಟ್ರೈಟ್ ಹೋಗಿ ಮಂಗಪ್ಪ.
ಹಾ ಸ್ವಲ್ಪ ಮಕ್ಕ ಚೇಂಜ್ ಮಾಡ್ಕೊಂಡು ಹೇಳಿ ಅಲ್ಲ, ಏನ್ ಕೋಪ ಮಾಡ್ಕೊಂಡು ಹೇಳಿ ಕೇಳ್ತೀರಿ ಹೇಳಿ? ನೀವು ಅಷ್ಟೇ, ಇವರು ಅಷ್ಟೇ, ಇವರು ಅಷ್ಟೇ.
ನಿಮ್ಗೆ ಕನ್ಸ್ನಾಗ ನೋಡೋಕೆ ನಿಮ್ಗೆ ಇದು ಇಷ್ಟ ಆಗಿರೋದು.
ಕನ್ಸಲ್ ಅಂದ್ರೆ ನಾನು ಮನಗಿಲ್ಲಣ್ಣ.
ಅವ್ರ ಅಡ್ರೆಸ್ ಹೇಳ್ತಾ ಇದ್ದಾರೆ ಇಟ್ಕೊಂಡು ಅವ್ರಿಗೆ ಮುಖ ಸ್ವಲ್ಪ ಈ ತರ ಯಾರ್ಯಾರ ಮುಖ ಯಾವ ತರ ಇರ್ತಾರೆ ನೀವು ನೋಡ್ಕೊಂಡು ಹೋಗ್ಬೇಕು.
ಇವಾಗ ಕನ್ಸ್ಲೆ ಕನ್ಸ್ನಲ್ಲಿ ಅಂತ ಹೇಳಿದ್ರಲ್ಲ, ನಾನು ಮನ್ಗಿಲ್ಲಲ್ಲ ಹೇಳಕ್ಕೆ.
ಏ ಆ ತರ ಇಲ್ಲ ಅಣ್ಣ, ಹೇಳಿದ್ರೆ ಸರಿ ಅಂತ ಹೋಗ್ತಾ ಇರ್.
ಅಲ್ಲ ನಾನು ನೋಡಿ, ಅದನ್ನ ಕೋಪ ಮಾಡ್ಕೊಂಡು ಹೆಂಗ್ ಹೇಳ್ತಿದ್ದೀರ ನೋಡಿ. ಸ್ವಲ್ಪ ಮಕ್ಕ ಚೇಂಜ್ ಮಾಡ್ಕೊಳ್ಳಿ.
ಇವಾಗ ಕೋಪ ನೀವು ಮುಖ ಚೇಂಜ್ ಮಾಡ್ಕೊಳ್ಳಿ ಅಂದ್ರೆ ಏನ್ ಮಾಡ್ಕೋಬೇಕು?
ಏನಾಯ್ತು ಬ್ರೋ?
ಮುಖ ಮುಖ ಚೇಂಜ್ ಮಾಡ್ಕೊಳ್ಳಿ
ಅಲ್ಲ ಬ್ರೋ ಮಂಗಂ
ಏನಾಯ್ತು ಬ್ರೋ?
ಅಂದ್ರೆ ಏನ್ ಮಾಡ್ಕೋಬೇಕು? ಮುಖ ಅಡ್ರೆಸ್ ಹೇಳಿದ್ರೆ
ಅಲ್ಲ ಬ್ರೋ ಮಂಗಂಪಳ್ಳಿ ಹೋಗ್ಬೇಕಂತ ಕೇಳಿದ್ರೆ ಅಡ್ರೆಸ್ ಕೇಳು.
ಹಾ ಹಾ
ಹೋಗ್ಬೇಕಲ್ವಾ? ಏನು ಮುಖ ಈ ತರ ಮಾಡ್ಕೊಂಡು ಹೇಳ್ತಾ ಇದ್ದೀರಾ ಅಂತ ಏನ್ ಮಾತಣ?
ಏನಾಗೈತೆ ಅವ್ರಿಗೆ? ಹಾ
ಏನು ಮುಖ ಈ ತರ ಮಾಡ್ಕೊಂಡು ಹೇಳ್ತಾ ಇದ್ದೀರಾ ಅಂತ ಏನ್ ಮಾತಣ?
ಏನಾಗೈತೆ ಅವ್ರಿಗೆ?
ಹಾ ಅಲ್ಲಿ ಕೋಪ ನೋಡಿ, ಕೋಪ ಕೋಪ ಮಾಡ್ಕೊಂಡು ಹೇಳ್ತಾವ್ರೆ.
ಇಲ್ಲ, ಕೋಪ ನಮ್ ನಮ್ಮ ಮೇಲೆ ಕೋಪ ಇದೆ. ಇವಾಗ ಕೋಪ ಬಂದಿರೋದು ನೀವು ಮಾತಾಡಿರೋದು.
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಮತ್ಗೆ ಹಾ ಆವತ್ತು ಫಸ್ಟ್ ಅಡ್ರೆಸ್ ಹೇಳ್ತಾ ಇದ್ದೀನಿ.
ಏ ಇವಾಗ ಕೋಪ ಇದೆ, ಇವಾಗ ಕೋಪ ಇದೆ ಅವ್ರಿಗೆ. ಯಾವತ್ತು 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 ಅಡ್ರೆಸ್ ಹೇಳಿದ್ರಿ?
ಏನು ಫಸ್ಟ್ ಬಂದ್
ಮೊನ್ನೆ ಬೆಳಗ್ಗೆ ಬಂದಿದ್ದೆ ನಾನು ಆರು ಗಂಟೆಗೆ, ಆವಾಗ ಹೇಳಿದ್ರು.
ಮೊನ್ನೆ ಬೇರೆ ಮಾತು ಹೇಳ್ಬಾರ್ದು. ಬಂದ್
ಯಾವತ್ತು ಅಡ್ರೆಸ್ ಹೇಳಿದ್ರಿ?
ಮೊನ್ನೆ ಬೆಳಗ್ಗೆ ಬಂದಿದ್ದೆ ನಾನು ಆರು ಗಂಟೆಗೆ, ಆವಾಗ ಹೇಳಿದ್ರು.
ಮೊನ್ನೆ ಬೇರೆ ಮಾತು ಹೇಳ್ಬಾರ್ದು.
ಮತ್ತೆ ಹೆಂಗ್ ಕೇಳ್ದೆ?
ಇವಾಗ ಬಂದಿರೋದು ಅವನು, ಅಡ್ರೆಸ್ ಕೇಳಿರೋದು ಇವಾಗ.
ಹಾ
ಅಡ್ರೆಸ್ ಹೇಳ್ದಲ್ವಾ, ಹೋಗ್ಬೇಕಲ್ವಾ?
ಹಾ
ಏನು ಗುರು ನೀವು ಈ ತರ ಕೋಪ ಮಾಡ್ಕೊಂಡು ಇರ್ತಾ ಇದ್ದೀರಾ ಅಂತ ಹೇಳಿದ್ರೆ ಏನ್ ಮಾತು ಹೇಳಿ?
ಸರಿ ಇರಿ ನೋಡ್ಕೊಳ್ಳಿ ಇವಾಗ, ಇರಿ ಇರಿ ಒಂದ್ ನಿಮಿಷ ಇರಿ,
ಕೋಪದಲ್ಲೇ ಇದೆ, ಕೋಪದಲ್ಲಿ
ನಾನ್ ಯಾವ ಯಾವ ಮಾತು ಹಾ ಡೌನ್ ಹೋಗಿ, ಡೌನ್ ಹತ್ರ ಸರ್ಕಲ್ ಸಿಗತ್ತಲ್ವಾ, ರೈಟ್ ತಗೊಳ್ಳಿ.
ಇರಿ ಇರಿ ಸರಿ ಇರಿ, ಇಲ್ಲೇ ಗೊತ್ತಾಗ್ಬಿಡುತ್ತೆ ನೋಡ್ಕೊಳ್ಳಿ. ಮಂಗಪಳ್ಳಿಗೆ ಹೆಂಗ್ ಹೋಗೋದು ಬ್ರೋ? ಹಾ ಮಕ ನೋಡಿ, ಅಲ್ಲಿ ನೋಡಿ ಅಲ್ಲಿ ನೋಡಿ
ಮತ್ತೆ
ಕೋಪ ಕೋಪ ಇದೆ, ಕೋಪ ಇದೆ, ಕೋಪ
ಸರ್, ಅವ್ರು ನೋಡ್ಕೊಂಡು ಹೇಳಿ, ಅವ್ರು ಅದೇ ಅದೇ
ಇವಾಗ ಕೋಪ
ಇದೆ,
ಇಲ್ಲ ಇಲ್ಲ ಇವಾಗ ಇವಾಗ ಹೇಳಿದ್ರು ಇವಾಗ ಹೇಳಿದ್ರಲ್ಲ ಅದನ್ನೇ, ಇಲ್ಲ ಇಲ್ಲ ಇವಾಗ ಹೇಳಿದ್ರಲ್ಲ ಅದನ್ನೇ ಅವ್ರು ನೋಡ್ಕೊಂಡು ಹೇಳಿ ನೋಡೋಣ.
ಕೋಪ ಇದೆ, ಇವಾಗ ಕೋಪ ಇದೆ.
ಅವ್ರು ಅವಾಗ ಗೊತ್ತಾಗದೆ ಗೊತ್ತಿಲ್ಲ ಅಂದ್ರೆ ಕೇಳಿ.
ನಾ ಯಾವ
ಭಯ ದೋ ದೋ ಮಿನಿಟ್ ಭಯ ಕಾಲ್ ಕರುಂಗ.
जाओ भैया, तुम्हारा चुपके बेकार को कोसा भी फायदा होने का नहीं।
ಅಲ್ಲ ಅಣ್ಣ ನೋಡಿ ಇಲ್ಲಿ ನೋಡಿ, ಹಿಂಗೆಲ್ಲ ನೀವು ಬೈಕೊಂಡು ಹೇಳ್ಬೇಡಿ ಅಣ್ಣ, ತಪ್ಪಲ್ವಾ? ಒಂದು ಅಡ್ರೆಸ್ ನಾವು ಏನ್ ಹೇಳಿ, ಯಾರ ಬಂದ್ರೆ ದೂರದಿಂದ ಬಂದ್ರೆ ಪ್ರೀತಿಯಿಂದ ಕೇಳ್ಬೇಕು, ಹೇಳ್ಬೇಕು. ಅದ್ ಬಿಟ್ಬಿಟ್ಟು ಹಿಂಗೆಲ್ಲ ಹೇಳ್ಬ ಹೇಳ್ಬಾರ್ದು ಬ್ರೋ, ತುಂಬಾ ಅಲ್ಟ್ ಆಗುತ್ತೆ ನಮ್ಗೆ ಎಲ್ಲಿಂದ ಬಂದಿರೋರಿಗೆ. ಒಂದ್ ನಿಮಿಷ ಇರಿ, ಅಡ್ರೆಸ್ ಹೇಳ್ಬಿಟ್ಟು ಹೋಗಿ, ಹೋಗೋದು ಹೋಗ್ತಾ ಇದ್ದೀರಾ?
ಇಲ್ಲ ನಂಗೆ ಕೋಪ ಬರುತ್ತೆ ಹೋಗ್ಲೇನ?
ಇಲ್ಲ ಹೇಳ್ಬಿಟ್ಟು ಹೋಗ್ಬಿರು ಅವನು, ಯಾಕಂದ್ರೆ ಬೇಜಾರ್ ಮಾಡ
ಇಲ್ಲ ಇರೋಣ ಒಂದ್ ನಿಮಿಷ.
ಅಣ್ಣ. ಒಂದ್ ಹತ್ತು ನಿಮಿಷ ಮಾಡ್ತೀವ ನಾವು. ಹಾ ಹೇಳಿ ಒಂದ್ಸಲ ಹೇಳಿ, ಕರೆಕ್ಟಾಗಿ ಹೇಳ್ಬಿಡಿ ಸರ್.
ಅಡ್ರೆಸ್ ಏನು
ಇವಾಗ ಹೇಳ್ಬಿಡಿ, ಕರೆಕ್ಟಾಗಿ ಹೇಳ್ಬಿಡಿ, ಕರೆಕ್ಟಾಗಿ ಹೇಳ್ಬಿಡಿ ಬ್ರೋ.
ನಂಗೆ ಗೊತ್ತಿಲ್ಲ ಅಡ್ರೆಸ್, ನನ್ಗೆ
ಸರ್ ಆಯ್ತು ಬನ್ನಿ ಇಲ್ಲಿ, ಹೇಳಿ ಕರೆಕ್ಟಾಗಿ ಬ್ರೋ. ನೀವು ಹಿಂಗ್ ಮಾಡ್ಬೇಡಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಬ್ರೋ, ಒಂದ್ ನಿಮಿಷ ಇರಿ.
ಗೊತ್ತಿಲ್ಲ. ಕ್ಲೋಸ್ ಇರೆ ಪರೇಶಾನಿ.
ಇಲ್ಲ ಬ್ರೋ, ಯಾಕಂದ್ರೆ ಅಡ್ರೆಸ್ ನಮ್ಗೆ ಗೊತ್ತಿಲ್ಲ ಬ್ರೋ.
ನಾ ಗೊತ್ತಿಲ್ವಲ್ಲ, ಹೇಳ್ದಲ್ವಾ ಹೋಗ್ಬೇಕು ಅಷ್ಟೇ.
ಬ್ರೋ ನಿಮ್ಗೆ ಗೊತ್ತಾ ಬ್ರೋ?
ಏ ಅಲ್ಲಪ್ಪ,
ಬ್ರೋ ಸರಿ ಇರಿ, ಇವ್ರನ್ನ ಕೇಳ್ತೀನಿ ನೋಡ್ಕೊಳ್ಳಿ ಬ್ರೋ. ಅಡ್ರೆಸ್ ಇದು
ಹೇಳಿನ
ನೀವು ಹೇಳ್ಕೊಡಿ ಒಂದ್ಸರಿ, ಇಲ್ಲಿ ಹೆಂಗೋದು?
ಮಂಗಪಳ್ಳಿ ಹೋಗ್ಬೇಕು, ಹೆಂಗ್ ಹೋಗೋದು ಬ್ರೋ? ಇಲ್ಲ ಇಲ್ಲ ನೀವ್ ಹೇಳ್ಬಿಡಿ.
ಸ್ಟೇಟ್ ಹೋಗಿ ನಾ ಸರ್ಕಲ್ ಸಿಗುತ್ತೆ, ರೈಟ್ ತಗೊಂಡ್ರೆ ಸ್ಟೇಟ್ ಹೋದ್ರೆ ಮಂಗಂಪಳ್ಳಿ.
ಅಲ್ಲಿ ನೋಡಿ ಅಲ್ಲಿ ನೋಡಿ, ನೀವ್ ಹೇಳಿ, ಇರಿ ಇರಿ, ನೀವು ನೀವೊಂದ್ಸಲ ಹೇಳಿ ಯಾವ ತರ ಹೇಳ್ತೀರಾ ಮಂಗಪಳ್ಳಿಗೆ ಹೋಗ್ಬೇಕು ಬ್ರೋ?
ಕೋಪ ಬ ಅಲ್ಲಿ ಕೋಪ ಮಾಡ ಅಮ್ಮ, ರೈಟ್ ತಗೊಂಡು ಡೌನ್ ಹೋಗಮ್ಮ.
ನೋಡಿ ಇದು ಇದು ಇಲ್ಲ ಇಲ್ಲ ಹೇಳ್ಬಿಡಿ, ಇಲ್ಲ ಇಲ್ಲ ಬ್ರೋ ಇದು ಬೇಜಾರು ನೋಡಿ ನೋಡಿ ಹಿಂಗೆ ಹೇಳ್ಬಿಡಿ ಬ್ರೋ.
ಆ ತರ ನನ್ಗೆ ಹೇಳಕ್ಕೆ ಬರ
ಇವಾಗ ಅವ್ರ ಎಷ್ಟು ಚೆನ್ನಾಗಿ ಹೇಳಿದ್ರು ಹೇಳಿ, ಅದನ್ನ ನೀವ್ ಹೇಳ್ಬಿಡಿ. ಅದ್ ಹೇಳ್ಬಿಟ್ರೆ ನಾನು ಹಿಂಗೆ ಹೋಗ್ ಹೋಗ್ತಾ ಇರ್ತೀನಿ ಬ್ರೋ ಹಿಂಗೆ.
ಏ ಅವ್ರು ತುಂಬಾ ಕೋಪದಲ್ಲಿ ಇದ್ದಾರೆ ಅನ್ಸುತ್ತೆ.
ನಾ ಬಿಡ್ನ ಹೋಗೋಣ ಸುಮ್ನೆ.
ಹೇಳ್ಬಿಡಿ ಬ್ರೋ. ಇಲ್ಲ ಅಣ್ಣ, ನಾನು ಅದೇ ಅಣ್ಣ ಹೇಳ್ತಾ ಇರೋದು, ಒಂದ್ಸಲ ಅಡ್ರೆಸ್ ಹೇಳ್ಬಿಟ್ರೆ
ಪರೇಶಾನಿ ಪರೇಶಾನಿ.
ಸಾರಿ
ಅಣ್ಣ ಪ್ಲಾನ್
ಸಾರಿ ಬ್ರೋ,
ಬೇಜಾರ್ ಮಾಡ್ಕೊಬಿಡಿ.
ಈ ತರ ಮಾಡಿದ್ರೆ ಯಾರು ಕೋಪ ಬರಲ್ಲ ಬಿಡಿ.
ಬ್ರೋ ಒಂದು ಆಯ್ ಬಿಡಿ ಆಯ್ ಬ್ರೋ, ನೀವು ಕೈ ಎತ್ತಿ ಬ್ರೋ, ಇಬ್ರು ಒಟ್ಟಿಗೆ ಇಬ್ರು ಒಟ್ಟಿಗೆ ಆಯ್ ಬಿಡಿ ಬ್ರೋ, ಮಾಡಿ ಬ್ರೋ.
ಹಾಯ್.